ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಿಇಟಿ ವಿಚಾರದಲ್ಲಿ ಅದು ಜನಿವಾರ ತೆಗೆಸಿದ್ದಾರೆ ಅನ್ನೋದೊಂದು ಆರೋಪ.
ನೋಡಿ, ಈಗ ಬೆಳಗ್ಗೆ ನನಗೆ ನಮ್ಮ ಬೈರತಿ ಸುರೇಶ್ ಅವರು ಫೋನ್ ಮಾಡಿ ಕೇಳಿದ್ರು, ಈ ಥರ ಏನೋ ಮಾಧ್ಯಮದಲ್ಲಿ ಬಂದಿದೆ ಏನಿದು ಅಂತ. ನಿನ್ನೆ ಸಂಜೆವರೆಗೂ ನನಗೆ ಯಾವುದೂ ಮಾಹಿತಿ ಇಲ್ಲ. ನಿನ್ನೆ ನನಗೆ ಕ್ಯಾಬಿನೆಟ್ಟಲ್ಲಿದ್ದಂಥ ಸಂದರ್ಭದಲ್ಲಿ ಪರೀಕ್ಷೆ ಯಾವ ರೀತಿ ಆಯಿತು ಅಂತ ಹೇಳಿ ನಾನು ನಮ್ಮ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಕೇಳಿದಾಗ ಎಲ್ಲ ಸುಗಮವಾಗಿ ಆಗಿದೆ ಅಂದರು. ಯಾವುದೇ ಹೋದ ವರ್ಷದ ನಡೆದಂಗೆ ಕ್ವಶನ್ ಪೇಪರು ಮತ್ತೊಂದು ಸಮಸ್ಯೆ ಬಂತು, ಈ ಸತಿ ಯಾವುದೂ ಇಲ್ಲ ಸರ್ ಅಂದರೆ ಸುಗಮವಾಗಿದೆ, ಚೆನ್ನಾಗಾಗಿದೆ. 3 ಲಕ್ಷ ನನಗೆ ಸ್ಟ್ಯಾಟಿಸ್ಟಿಕ್ಸ್ ಕಳಿಸಿದ್ರು, 3,10,000 ಅಂಥೇಳಿ. ಬಯಾಲಜಿಗೆ ಮಾತ್ರ 2,90,000 ಚಿಲ್ಲರೆ ಅಪಿಯರ್ ಆಗಿದ್ದಾರೆ ಅಂಥೇಳಿ, ಮಿಕ್ಕ ಎಲ್ಲ ಆಗಿದೆ ಅಂತ ಹೇಳಿದ್ರು. ಬೆಳಗ್ಗೆ ಕೇಳಿದಾಗ ನನಗೂ ಆಶ್ಚರ್ಯ ಆಯಿತು. ಖಂಡಿತ ಇದು ಯಾರೂ ನಾವು ಒಪ್ತಕ್ಕಂಥ ವಿಚಾರ ಅಲ್ಲ, ಇದನ್ನು ನಾನು ಖಂಡಿಸ್ತೇನೆ. ಆ ರೀತಿ ಏನಾದರೂ ಘಟನೆ ಆಗಿರೋದೇ ಸತ್ಯ ಅಂಥೇಳಿ ಇವತ್ತೇನು ದೂರು ಕೊಟ್ಟಿದ್ದಾರೆ. ನಾನು ನಮ್ಮ ED ಅವ್ರಿಗೆ ತಕ್ಷಣ ವರದಿ ಕೊಡಿ ಅಂತ ಕೇಳಿದ್ದೀನಿ. ಅವ್ರೇನು ಹೇಳಿದ್ರು, ನನಗೆ ADC ಅವರು, ಶಿವಮೊಗ್ಗ ADC ಅವರು ಈ ರೀತಿ ಏನು ಆಗಿಲ್ಲ ಅಂಥೇಳಿ ಹೇಳ್ತಾರೆ. ಯಾಕಂದರೆ ನಾವು CET ಪರೀಕ್ಷೆ ನಡೆಸ್ತಕ್ಕಂಥ ಹೊಣೆಗಾರಿಕೆ ಆ ಜಿಲ್ಲಾಧಿಕಾರಿಗಳಿಗೆ ಕೊಡ್ತೀವಿ. ನಮ್ಮ ಸೆಟ್ ಏನು ಪ್ರೋಟೋಕಾಲ್ಸ್ ಇದೆ, ಏನು ಪಾಲನೆ ಮಾಡಬೇಕು, ಅದರ ಅಡಿಯಲ್ಲಿ ಅವ್ರು ಕೆಲಸ ಮಾಡಬೇಕಾಗುತ್ತೆ. ನಾವು ಯಾರೂ ಜನಿವಾರ ತೆಗಿಬೇಕು ಮತ್ತೊಂದು ಅಂತಕ್ಕಂಥದ್ದು ಅದರಲ್ಲಿ ಎಲ್ಲೂ ಇಲ್ಲ. ಆ ರೀತಿ ಯಾರಾದರೂ ಯಾವುದಾದ್ರೂ ಒಂದು ಕೇಂದ್ರದಲ್ಲಿ ಏನೋ ನಾನೊಂದು ಪತ್ರಿಕೆಯಲ್ಲಿ ಯಾವುದೋ ಕೇಂದ್ರ ಹೆಸರು ಹೇಳಿದ್ದಾರೆ ಅಂತ ಹೇಳಿದ್ರು, ಆ ರೀತಿ ಆಗಿದ್ದೇ ಆಗಲಿ ಖಂಡಿತ ನಾವು ಅದನ್ನು ಗಂಭೀರವಾಗಿ ತೆಗೆದುಕೊಳ್ತೀವಿ. ಒಂದು ಕಡೆ ಹೇಳ್ತಾರೆ ಒಬ್ಬರು ವಿದ್ಯಾರ್ಥಿ ಅದಕ್ಕೆ ಒಪ್ಪದಿರ ಪರೀಕ್ಷೆ ಬರೀಲಿಲ್ಲ ಅಂತೇನೋ ಒಂದು ವರದಿ ಆಗಿದೆ ಅಂತ ಹೇಳ್ತಾರೆ. ಖಂಡಿತ ಸಮಗ್ರ ವರದಿಯನ್ನು ತೆಗೆದುಕೊಂಡು ಇದನ್ನು ನಾವು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿ ಆ ರೀತಿ ವರದಿ ಬಂದ ನಂತರ ಅವ್ರ ಮೇಲೆ ಕ್ರಮ ಯಾವ ರೀತಿ ತಗೋಬೇಕು ಅಂತಕ್ಕಂಥದ್ದನ್ನು ತೆಗೆದುಕೊಳ್ತೇವೆ. ಮತ್ತು ಆ ರೀತಿ ಆ ಹುಡುಗ ಏನಾದರೂ ಪರೀಕ್ಷೆ ಬರೀಲಿಕ್ಕೆ ಆಗದೇ ಇರತಕ್ಕಂಥ ಪ್ರಸಂಗ ಇದ್ದರೆ ಅದಕ್ಕೆ ಏನು ಪರ್ಯಾಯವಾಗಿ ಏನು ಮಾಡ್ಬೋದು ಅಂತಕ್ಕಂಥದ್ದನ್ನು ನಾವು ಅದನ್ನು ಪರಿಶೀಲನೆ ಮಾಡ್ತೇವೆ.
ಸರ್, ಶಿವಮೊಗ್ಗದಲ್ಲಿ ಜನಿವಾರ ಕಟ್ ಮಾಡಿ ಆಮೇಲೆ ಅವಕಾಶ ಮಾಡಿಕೊಟ್ಟಿರೋದು ಒಂದು, ಬೀದರಲ್ಲಿ ಆಗಿರೋದು ಸರ್ ಅವಕಾಶ ನೀನು ಅಲ್ಲ, ನೀನು ನೇತು ಹಾಕೊಂಡ್ಬಿಡ್ತೀಯ ಅಂತನೂ ಕೂಡ ಸರ್.
ಕೊಡ್ಲೇ ಸರ್. ಜನಿವಾರದಿಂದ ಏನ್ ಸಮಸ್ಯೆ ಆಗಿದೆ ಸರ್? ಪರೀಕ್ಷಾ ಕೇಂದ್ರ ಸಿಬ್ಬಂದಿಗೆ ಏನ್ ಪ್ರಾಬ್ಲಮ್ ಅಂತ?
ಈಗ ನೋಡಿ, ಈಗ ಏನಾಗುತ್ತೆ, ಕೆಲವರು ಈ ರೀತಿ ಆಗಿದ್ದೇ ಸತ್ಯ ಆದಲ್ಲಿ ನಾನು ಇದನ್ನು ಕನ್ಕ್ಲೂಷನ್ನು ಇದು ಆಗಿದೆ ಅಂತಕ್ಕಂಥದ್ದು ವರದಿ ನೋಡಿದ್ದೀವಿ. ನನಗೆ ಸಂಪೂರ್ಣ ವರದಿ ಬಂದ ಮೇಲೆ ನಾನು ನಿಖರವಾಗಿ ಅದಕ್ಕೆ ಹೇಳಲಿಕ್ಕಾಗತ್ತೆ. ಖಂಡಿತ ಅದು ಅತಿರೇಕ ಅಂತ ಹೇಳ್ತೀನಿ. ಇದು ಅವರ ಮನಸ್ಥಿತಿ ಯಾವ ರೀತಿ, ಯಾವ ವಿಕೃತ ಮನಸ್ಥಿತಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ವಿಕೃತ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವೆಲ್ಲರೂ ಇವತ್ತು ಎಲ್ಲ ಜಾತಿ ಧರ್ಮಗಳ ಆಚರಣೆ, ಅವರ ಒಂದು ಏನೋ ಒಂದು ಇದಿದೇನೋ ಅವರ ಒಂದು ಸಂಪ್ರದಾಯಗಳಿಗೆ ಎಲ್ಲರೂ ಗೌರವ ಕೊಡತಕ್ಕಂಥದ್ದು. ವೈಯಕ್ತಿಕವಾಗಿ ನಾನಂತೂ ಯಾವುದೇ ಇವರಿಗೆ ನೋವು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಾನು ಕೆಲಸ ಮಾಡೋದಿಲ್ಲ ಮತ್ತು ಅದಕ್ಕೆ ನಾನು ಪ್ರೋತ್ಸಾಹನೂ ಕೊಡೋದಿಲ್ಲ. ಅದರಿಂದ ಆ ರೀತಿ ಯಾರು ಮಾಡಿದ್ರು ಅಂತಕ್ಕಂಥದ್ದನ್ನು ನಾವು ಭಾಳ ಗಂಭೀರವಾಗಿ ತೆಗೆದುಕೊಳ್ತೇವೆ. ಯಾಕಂದರೆ ಎರಡು ಕೇಂದ್ರದಲ್ಲಿ ಎಲ್ಲೋ ಆಗಿರ್ತಕ್ಕಂಥದ್ದು ಬೇರೆ ರಾಜ್ಯದಲ್ಲಿ ಎಲ್ಲೂ ಆಗಿಲ್ಲ. ಬೇರೆ ಕಡೆ ಎಲ್ಲ ಆಗಿದ್ದರೆ ಅಕಸ್ಮಾತು ನಮ್ಮ KEಯಿಂದನೇ ಆ ರೀತಿ ಮಾರ್ಗಸೂಚಿ ಹೋಗಿದೆ ಅಂತ ಹೇಳ್ಕೊಬೋದಾಗಿತ್ತು. ನನ್ನ ಹತ್ರ ಮಾರ್ಗಸೂಚಿ ಫುಲ್ ಡೀಟೇಲ್ ನನ್ನ ಹತ್ರ ಇದೆ. ಅದರಿಂದ ಭಾಳ ಸ್ಪಷ್ಟವಾಗಿದೆ, ಇದುವರೆಗೂ ಯಾವತ್ತೂ ಆಗಿರಲಿಲ್ಲ. ಖಂಡಿತ ಇದನ್ನು ನಾವು ಭಾಳ ಗಂಭೀರವಾಗಿ ಪರಿಗಣಿಸ್ತೀವಿ. ಏನು ಇವತ್ತು ಬ್ರಾಹ್ಮಣ ಮಹಾಸಭಾ ಅವರು ಇದ್ರ ಬಗ್ಗೆ ಖಂಡಿಸಿದ್ದಾರೆ, ಖಂಡಿತ ಅವರು ಭಾವನೆಗಳು ಅರ್ಥ ಮಾಡ್ಕೊಳ್ತೇನೆ, ಅದಕ್ಕೆ ನಾನು ಗೌರವ ಕೊಡ್ತೇನೆ. ನಾವು ಸರ್ಕಾರ ಕೂಡ ಇದನ್ನು ಯಾವುದೇ ಕಾರಣಕ್ಕೂ ಇದನ್ನು ಅಷ್ಟು ನಾವು ಸುಲಭವಾಗಿ ತೆಗೆದುಕೊಳ್ಳೋದಿಲ್ಲ.
ಸರ್, ಬೀದರಲ್ಲಿ ವಿದ್ಯಾರ್ಥಿ ಪರೀಕ್ಷೆ
ಆ ಸ್ಟೂಡೆಂಟ್ಗೆ ಅವಕಾಶ ಕೊಡ್ತೀರಾ ಸರ್?
ಪರೀಕ್ಷೆ ಬರೆಯೋಕ್ಕೆ ಅವಕಾಶ ಕೊಡಲೇ ಇಲ್ಲ.
ಬರ್ದಿಲ್ಲ, ಅದಕ್ಕೆ ಏನು ಆಲ್ಟರ್ನೇಟಿವ್ ಇದೆ ಸರ್?
ಆದ್ರೆ ಆ ಹುಡುಗನಿಗೆ
ಖಂಡಿತ ಈಗ ನೋಡಿ, ಈಗ ನಾನು ವರದಿ ತಗೊಂಡ ನಂತರನೇ ನಾನು ಆ ವಿದ್ಯಾರ್ಥಿಗೆ ಆ ರೀತಿ ಪರೀಕ್ಷೆ ಬರೀದೇ ಇದ್ದ ಪಕ್ಷದಲ್ಲಿ ಅದಕ್ಕೆ ಏನು ಮಾಡ್ಬೋದು ಅಂತ, ಇದು ಒಂದು ಹೊಸ ಒಂದು ಸಮಸ್ಯೆ. ಇದು ಇದುವರೆಗೂ ಆ ರೀತಿ ಭವಿಷ್ಯ ನಡೆದಂಗಿಲ್ಲ. ಏನೋ ಪರೀಕ್ಷೆ ಒಬ್ಬರಿಗೆ ಪ್ರತ್ಯೇಕವಾಗಿ ಅಥವಾ ಕೆಲವರಿಗೆ ಕೊಡುವಂಥ, ಈಗ ನೀವು ಔಟ್ ಆಫ್ ಸಿಲೆಬಸ್ ಬಂದಾಗ ಮತ್ತೊಂದು ಬಂದಾಗ ಬೇರೆ ಸಂಪೂರ್ಣವಾಗಿ ಪರೀಕ್ಷೆನೇ ಏನೋ ಬೇರೆ ಬೇರೆ ಸಂದರ್ಭಗಳಲ್ಲಿ ಮರುಪರೀಕ್ಷೆ ಆಗಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಆದರೆ ಇಲ್ಲಿ ಇದು ಒಂದು ರೀತಿ ವಿಶೇಷ ಪ್ರಕರಣ ಇದು. ಅದರಿಂದ ಖಂಡಿತ ನಾವು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಇದಕ್ಕೇನು ಆ ರೀತಿ ಆಗಿದ್ದೇ ಸತ್ಯ ಆದಲ್ಲಿ ಖಂಡಿತ ಆ ಹುಡುಗನ ಭವಿಷ್ಯತ್ತು ಇವೆಲ್ಲರ ಬಗ್ಗೆ ನಮಗೆ ಗಮನ ಇದೆ. ಅದಕ್ಕೆ ನಾವು ಇಲ್ಲ, ನಾನು ಅದನ್ನು ವರದಿ ಬಂದ ನಂತರ ಖಂಡಿತ ಅದಕ್ಕೆ ಏನು ಪರಿಹಾರ ಕಂಡುಕೊಳ್ಬೇಕು ಅಂತಕ್ಕಂಥದ್ದನ್ನು ಮಾಡ್ತೇವೆ.
ಇನ್ನೊಂದ್ಸರಿ ಅವಕಾಶ ಕೊಡ್ತೀರಾ ಸರ್? ಈಗ?